ಬೆಳೆಗಾರರ ಸಮಿತಿಯ ಆಶ್ರಯದಲ್ಲಿ ಅಂಕೋಲಾ ವಂದಿಗೆಯಲ್ಲಿ ಏರ್ಪಡಿಸಲಾಗಿದ್ದ ಕೃಷಿ ಉತ್ಸವವು ಅರ್ಥಪೂರ್ಣವಾಗಿ ನಡೆಯಿತು. ವಿದ್ಯಾರ್ಥಿಗಳನ್ನ ಗದ್ದೆಗೆ ಇಳಿಸಿ ಅವರಿಂದಲೇ ನಾಟಿ ಮಾಡಿಸುವ ಮೂಲಕ ಕೃಷಿ ಜಾಗೃತಿಯ ಅಭಿಯಾನಕ್ಕೆ ಕಾರ್ಯಕ್ರಮ ಮುನ್ನುಡಿ ಬರೆಯಿತು. ಕೃಷಿ ಹಬ್ಬಕ್ಕೆ ಚಾಲನೆ ನೀಡಿದ ತಾಲೂಕ್ ದಂಡಾಧಿಕಾರಿ ಪ್ರವೀಣ್ ಹುಚ್ಚಣ್ಣನವರ್ ಮಾತನಾಡಿ, ಇದೊಂದು ಐತಿಹಾಸಿಕ ಕಾರ್ಯಕ್ರಮವಾಗಿದೆ. ದೇಶದ ಅನ್ನದ ಭವಿಷ್ಯಕ್ಕಾಗಿ ಚಿಂತಿಸುವ ಉದಾತ್ತ ಕಾರ್ಯದೊಂದಿಗೆ ನ್ಯಾಯವಾದಿ ನಾಗರಾಜ್ ನಾಯಕರ ನೇತೃತ್ವದಲ್ಲಿ ಕೃಷಿ ಉತ್ಸವಕ್ಕೆ ಚಾಲನೆ ದೊರೆತಿರುವುದು ಮಾದರಿಯಾಗಿದೆ ಎಂದರು.
ಸರ್ಕಾರಿ ನೌಕರಿ ಮಾಡಿದ್ರೆ ನಾವು ಸರ್ಕಾರಿ ನೌಕರಿ ಮಾಡ್ತಾಯಿದ್ವಿ. ಅದನ್ನ ಮಧ್ಯೆ ಮಾತ್ರ ಅವನು ಕೃಷಿಕನೇ. ಸುಮಾರು ಭಾಳ ಇದು ಇಪ್ಪತ್ತು ವರ್ಷ ಅಷ್ಟೇ. ಅದಕ್ಕೆ ನಮ್ಮ ರಾಷ್ಟ್ರೀಯ ನಾಯಕರು ಹೇಳಿದ್ದಾರೆ, ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ. ದೇಶವನ್ನು ಕಾಪಾಡೋದಂದರೆ ಅನ್ನ ಕೊಟ್ಟು ರೈತ ಕಾಪಾಡ್ತಾನೆ, ಶತ್ರುವಿಂದ ಸೈನಿಕ ಕಾಪಾಡ್ತಾನೆ. ನಾವು ಸುಮಾರು ಇಪ್ಪತ್ತು ವರ್ಷದಿಂದ ನೌಕರಿ ಮಾಡ್ತಾ ಬಂದ್ವಿ. ಅದಕ್ಕೆ ಮುಂಚೆ ಅಕ್ಟೋಬರ್ ಸೂಟಿಯಲ್ಲಿ, ಬೇಸಿಗೆ ಸೂಟಿಯಲ್ಲಿ ನಮ್ಮ ತಂದೆ ತಾಯಿ ಊರಿಗೆ ಕಳಿಸ್ತಿದ್ರು ನಮಗೆ. ಊರಿಗೆ ಹೋಗ್ತಿದ್ವಿ ನಾವು. ಊರಲ್ಲಿ ಅಂದ್ರೇನೆ ನಮ್ಮದೆಲ್ಲ ಕೃಷಿಕ ಇದ್ದಾನೆ. ಅಲ್ಲಿ ಹೋಗಿ ನಮ್ಮ ಅಜ್ಜ ಹೊಲಕ್ಕೆ ಕರ್ಕೊಂಡು ಹೋಗ್ತಿದ್ದ. ಹೊಲಕ್ಕೆ ಕರ್ಕೊಂಡು ಹೋಗಿ ಊಟ ಮಾಡಿಸಿ ಸಾಯ ಸಾಯಂಕಾಲ ಬರೋ ಮುಂದೆ ಐವತ್ತೈವತ್ತು ಕೆ ಜಿ ಮೇವು ಹೊರಿಸಿದ್ದ ನಮ್ಮ ದುಬ್ಬದ ಮೇಲೆ. ನಮ್ಮ ಮೇವು ಅಂದರೆ ಜೋಳದ ದಂಟು ಹಸಿದು. ಸಾಯಂಕಾಲ ಇದಕ್ಕೆ ಹಾಕ್ಬೇಕಲ್ಲ, ಆಕಳಿಗೆ ಎತ್ತಿಗೆ ಹಾಕ್ಬೇಕು.
ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಶ್ರೀಧರ್ ನಾಯ್ಕ್ ಮಾತನಾಡಿ, ಕೃಷಿ ಕ್ಷೇತ್ರಕ್ಕೆ ಹೊಸ ತಂತ್ರಜ್ಞಾನ ಹಾಗೂ ಪ್ರಯೋಗಗಳು ಬಂದಿದ್ದರೂ ಸಹ ಜನರು ಕೃಷಿಯತ್ತ ದೂರ ಸರಿಯುತ್ತಿರುವುದು ದುರ್ದೈವದ ಸಂಗತಿ. ಇಂತಹ ಕಾರ್ಯಗಳ ಆಂದೋಲನವನ್ನ ಬೆಳೆಗಾರರ ಸಮಿತಿ ರೂಪಿಸಿರುವುದು ಹರ್ಷ ತಂದಿದೆ ಎಂದರು.
ಮಕ್ಕಳನ್ನ ಕರೆಸಿ ನೀವು ತಿಳಿಸ್ಕೊಡ್ತಿದಾರಲ್ಲ, ಅದೇ ಈ ಕಾರ್ಯಕ್ರಮದ ಒಂದು ಒಳ್ಳೆ ವಿಶೇಷತೆ ಅಂತ ನಾನು ಅನ್ ಅಂತ ಅನ್ಕೊಂತೀನಿ.
ಹಾಂ, ಇಲ್ಲ, ಆಗಲಿಲ್ಲ ಅದು.
ಯಾಕಂದ್ರೆ ಕೃಷಿ ಅನ್ನೋದು ನಾವು ಯಾರ ಹತ್ರ ಹೋಗಿ ಹಿಂಗೆ ಇದನ್ನ ಮಾಡ್ರಪ್ಪ ಅಂತ ಫೋರ್ಸ್ ಮಾಡೋದಲ್ಲ.
ಯಾರ್ದು A P L card?
ಆ ಮಕ್ಕಳಲ್ಲಿ ಒಂದು ನೀವು ಮೂಲ ಶಿಕ್ಷಣವನ್ನಾಗಿ ಅದನ್ನು ಅಳವಡಿಸಿದ್ರೆ ಆ ಮಕ್ಕಳು ಅದನ್ನು ತಮ್ಮಲ್ಲೇ ಈಗಿಂದನೇ ತಿಳ್ಕೊತಾರೆ ಕೃಷಿದ ಪ್ರಾಮುಖ್ಯತೆ ಏನು ಅಂತ ಹೇಳಿ.
A P L card ಅದು ಆಗುದಿಲ್ಲ ಅವ್ರದ್ದು. ಕೆ ವೈ ಸಿ ಆಗಲಿಲ್ಲ, ರೇಷನ್ ಕೆ ವೈ ಸಿ ಆಗಲಿಲ್ಲ, ಆಗುದಿಲ್ಲ ಅಂತ. ರೇಷನ್ ಅಂಗಡಿ ಕೆ ವೈ ಸಿ ಮಾಡ್ಕೊ ಬರ್ಲಿಕ್ಕೆ.
ನಾವು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅನ್ನೋದು ನಮ್ಮದು ಆರ್ಥಿಕವಾಗಿ ಸದೃಢರಾಗಲ್ಲ, ಅದು ನಮ್ಮ ಮನಸ್ಥಿತಿ.
ಅವ್ರ ಗಂಡಂದು ಯಾರ್ದು ಇಲ್ಲ ಅಲ್ಲ? I T ಯಾರ್ದು?
ಆದ್ರೆ ನಮ್ಗೆ ಕಡೆಗೆ ತಿನ್ನಕ್ಕೆ ಏನು ಬೇಕಂತಂದರೆ ಮತ್ತೊಳ್ಳಿಲಿ ಈ ಮಣ್ಣು.
ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕ ಪ್ರಸನ್ನ ಮಾತನಾಡಿ, ಮುಂದಿನ ಪೀಳಿಗೆಯ ಭವಿಷ್ಯ ಎಂದ್ರೆ ಅದು ಮಕ್ಕಳು. ಈ ಮಕ್ಕಳನ್ನೇ ಮುಂದಿಟ್ಟುಕೊಂಡು ಕಾರ್ಯಕ್ರಮವನ್ನ ಸಂಘಟಿಸಿ ಅವರಲ್ಲಿ ಕೃಷಿಯ ಜ್ಞಾನವನ್ನ ಹುಟ್ಟುಹಾಕಲು ಪ್ರೇರೇಪಿಸುತ್ತಿರುವುದು ಅರ್ಥಪೂರ್ಣವಾಗಿದೆ ಎಂದರು. ಕಾರ್ಯಕ್ರಮದ ಸಂಘಟಕರು ಬೆಳೆಗಾರರ ಸಮಿತಿ ಅಧ್ಯಕ್ಷರೂ ಆದ ನಾಗರಾಜ್ ನಾಯಕ್ ಪ್ರಾಸ್ತಾವಿಕ ಮಾತನಾಡಿ, ಕರಾವಳಿಯ ಭಾಗಗಳಲ್ಲಿ ಶೇಕಡಾ ಎಪ್ಪತ್ತರಷ್ಟು ಕೃಷಿ ಭೂಮಿ ಬಂಜರು ಬೀಳುತ್ತಿರುವುದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಈ ಕಾರ್ಯಕ್ರಮದ ಮೂಲಕ ನಮ್ಮ ಸಂಸ್ಕೃತಿ ಪರಂಪರೆಯನ್ನ ಜಾಗೃತಗೊಳಿಸುವ ಜೊತೆಗೆ ದೇಶದ ಅನ್ನದ ಕಣಜವನ್ನ ತುಂಬಿಸುವ ಅಭಿಲಾಷೆಯೊಂದಿಗೆ ಬೆಳೆಗಾರರ ಸಮಿತಿ ಕಾರ್ಯಕ್ರಮ ರೂಪಿಸಿದೆ ಎಂದರು.
ಈಗ ಕಂಪ್ಯೂಟರ್ ಇಂದ ಅನ್ನ ಉಣ್ಲಿಕ್ಕೆ ಆಗುದಿಲ್ಲ, ಅಥವಾ ಸಿಮೆಂಟ್ನಿಂದ ನಾವು ಪದಾರ್ಥಗಳನ್ನ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಇದಕ್ಕೆ ಏನು ಬೇಕು ಅಂತ ಹೇಳಿದ್ರೆ ಕೃಷಿನೇ ಬೇಕು. ಸುಮಾರು ಹದಿನೈದು ವರ್ಷಗಳಿಂದ ಆಚೆಯಿಂದಲೂ ಸಹಿತ ಸಮಾನ ಮನಸ್ಕರಾದಂತ ನಾವು ಈ ಒಂದು ಕಾರ್ಯಕ್ರಮಗಳನ್ನ ಅಲ್ಲಿ ಮಾಡ್ಕೊಳ್ತಾ ಬಂದಿದ್ದೀವಿ. ಪ್ರಾರಂಭದಲ್ಲಿ ನಮ್ಮನ್ನು ಛೇಡಿಸಿದ್ರು, ಅರೆ ಕೃಷಿ ಕಾರ್ಯಕ್ರಮಕ್ಕೆ ಇವ್ರು ಹೀಗೆ ಮಾಡಿದ್ರೆ ಕೃಷಿ ಅಭಿವೃದ್ಧಿ ಆಗ್ಬಿಡ್ತದ ಅಂತ. ಕೃಷಿ ಅಭಿವೃದ್ಧಿ ಆಗುದಿಲ್ಲ ಅಂತ ನಮಗೆ ಖಂಡಿತವಾಗಿ ಗೊತ್ತು. ಒಂದ್ಸಲ ಮೋಹನ್ ಆಳ್ವರ್ ಅವರು ಇಲ್ಲಿ ಬಂದಿದ್ರು. ಇಲ್ಲಿಂದ ಬಂದ ನಂತರ ಅವರು ಅವರ ಆಳ್ವಾಸ್ ಕಾಲೇಜು ಅವರ ಕಾಂಪೌಂಡ್ನಲ್ಲಿ, ಅವರ ಜಮೀನಿನಲ್ಲಿ, ಮೂಡುಬಿದಿರೆಯಲ್ಲಿ ಸುಮಾರು ಮುನ್ನೂರು ಎಕರೆ ಜಮೀನಿನಲ್ಲಿ ಹದಿನೆಂಟು ಸಾವಿರ ಮಕ್ಕಳ ಸಹಯೋಗದೊಂದಿಗೆ ತರಕಾರಿಯನ್ನು ಬೆಳೆದಿದ್ರಂತೆ.
ನಮಗೆಲ್ಲ ಗೊತ್ತಿದೆ, ಕೃಷಿ ನಡೆಸೋದೇ ದೊಡ್ಡ ಕಷ್ಟದ ಕೆಲಸ ಆಗ್ತಾ ಇರುವಂಥದ್ದಿದೆ. ಹಲವಾರು ಸಮಸ್ಯೆಗಳಿವೆ. ಸಾಕಷ್ಟು ಭೂಮಿ ಹಾಗೆ ಪಾಳು ಬೀಳ್ತಾ ಇರುವುದನ್ನು ನಾವು ನೋಡಿದ್ದೇವೆ. ಇಂಡಿಯಾದಿಂದ ನೂರ ನಲವತ್ತು ದೇಶಗಳಿಗೆ ಅಕ್ಕಿ ರಫ್ತಾಗ್ತಾ ಇತ್ತು, ಅದನ್ನ ಬಂದ್ ಮಾಡಿದ್ದಾರೆ. ಯಾಕೆ ಇಲ್ಲೇ ಸಾಲ್ತಾ ಇಲ್ಲ ಅಂತ, ಇಲ್ಲಿ ಕಾಸ್ಟ್ಲಿ ಆಗಿದೆ ಅಂತ. ನೀವು ನೋಡಿರ್ಬೋದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು ರೂಪಾಯಿಗೆ ಹೋಗಿದೆ ಅಕ್ಕಿ, ಒಳ್ಳೆ ದರ್ಜೆ ಅಕ್ಕಿ ನಲವತ್ತಿದ್ದದ್ದು ಮುಂದಿನ ದಿನ ನೂರಕ್ಕೆ ಹೋಗ್ತದೆ ಅದು ಖಂಡಿತ ವರ್ಷದಿಂದ ವರ್ಷಕ್ಕೆ. ಹಾಗಾಗಿ ಈ ದಿಶೆಯಲ್ಲಿ ಸರ್ಕಾರ, ಇಲಾಖೆ ಮತ್ತು ಸಮಾನ ಮನಸ್ಕರು, ರೈತರು ಎಲ್ಲ ಯೋಚನೆ ಮಾಡಿ ಈ ಕಾರ್ಯಕ್ರಮ ನಡೆಸಬೇಕಾಗಿದೆ.
ನಿವೃತ್ತ ಡಿಡಿಪಿಐ ನಾಗರಾಜ್ ನಾಯಕ್ ಮಾತನಾಡಿದರು. ಊರಿನ ಹಿರಿಯ ಹೊನ್ನಪ್ಪ ನಾಯಕ್, ಬೆಳೆಗಾರರ ಸಮಿತಿಯ ಗೌರವಾಧ್ಯಕ್ಷ ಹೇಮಂತ ಗೌಡ, ದೇವರಾಯ್ ನಾಯಕ್, ಕೃಷಿ ಹಬ್ಬಕ್ಕೆ ಭೂಮಿ ನೀಡಿದ ಮಾಲಕ ವೆಂಕಟರಮಣ ನಾಯಕ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಸಂಚಾಲಕರು ಬೆಳೆಗಾರರ ಸಮಿತಿಯ ಕಾರ್ಯದರ್ಶಿ ರಾಮಚಂದ್ರ ಹೆಗಡೆ ಕಾರ್ಯಕ್ರಮ ನಿರೂಪಿಸಿದರು. ಪ್ರಮುಖರಾದ ಸುರೇಶ್ ನಾಯಕ್ ಅಲಗೇರಿ, ಜಗದೀಶ್ ನಾಯಕ್ ಹೊಸ್ಕೇರಿ, ಬಿಂದೇಶ್ ನಾಯಕ್, ರಾಮ ನಾಯಕ್, ಧೀರಜ್ ಬಾನಾವಳಿಕರ್, ಮಹಾಂತೇಶ್ ರೇವಡಿ, ವಿಕಾಸ್ ನಾಯಕ್, ನಾರಾಯಣ್ ನಾಯಕ್ ಸೂರ್ವೆ, ಗೋವಿಂದ್ ನಾಯಕ್ ವಂದಿಗೆ, ನಿತ್ಯಾನಂದ್ ಗಾಂವ್ಕರ್, ಶಾಂತಾ ನಾಯಕ್, ಸಂಜೀವ್ ಗುನ್ಗಾ, ಶಂಕರ್ ಗೌಡ, ವಿನಾಯಕ್ ನಾಯಕ್ ಮೊಗಟ, ಅಂಕೋಲಾ ನಂಬರ್ ಟೂ ಶಾಲೆಯ ಶಿಕ್ಷಕರು ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ದಾಂಡೇಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಆಶ್ರಯದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕನ್ನಡ ಭಾಷಾ ವಿಷಯದಲ್ಲಿ ನೂರಕ್ಕೆ ನೂರರಷ್ಟು ಅಂಕ ಪಡೆದ ದಾಂಡೇಲಿ ತಾಲೂಕಿನ ವಿದ್ಯಾರ್ಥಿಗಳನ್ನು ಅಭಿನಂದಿಸುವ ಕಾರ್ಯಕ್ರಮ ದಾಂಡೇಲಿಯ ಸಾಹಿತ್ಯ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ದಾಂಡೇಲಿ ಹಳಿಯಾಳ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಮೋದ್ ಮಹಾಲೆ, ಕನ್ನಡ ಕೇವಲ ಭಾಷೆಯಷ್ಟೇ ಅಲ್ಲ ಅಥವಾ ಅಕ್ಷರಗಳ ಜೋಡಣೆಯಷ್ಟೇ ಅಲ್ಲ, ಈ ಭಾಷೆಯಲ್ಲಿ ಕಿವಿಗಿಂಪಾಗುವ ಮಾಧುರ್ಯತೆ ಇದೆ, ಮನುಷ್ಯ ಸಂಬಂಧಗಳನ್ನ ಬೆಸೆಯುವ ಅಂತಃಶಕ್ತಿ ಇದೆ. ಕನ್ನಡ ಪ್ರತಿಯೊಬ್ಬ ಕನ್ನಡಿಗನ ಉಸಿರಾಗಬೇಕು. ಕನ್ನಡದಲ್ಲಿ ನೂರಕ್ಕೆ ನೂರರಷ್ಟು ಅಂಕ ಪಡೆದವರನ್ನ ಗುರುತಿಸಿ ಕನ್ನಡ ಸಾಹಿತ್ಯ ಪರಿಷತ್ತು ಗೌರವಿಸುತ್ತಿರುವುದು ಇನ್ನೂ ಹೆಚ್ಚು ಅರ್ಥಪೂರ್ಣವಾದುದು ಎಂದರು.
ಭಾಷೆಯಲ್ಲಿ ಗಳಿಸುವುದು ಕಷ್ಟ. ಯಾಕೆ ಅಂತ ಹೇಳಿದ್ರೆ, ನನ್ನ ತಿಳಿದ ಮಟ್ಟಿಗೆ ಎಲ್ಲರೂ ಕನ್ನಡ ಮಾತೃಭಾಷೆ ಹೊಂದಿದಂಥ ವಿದ್ಯಾರ್ಥಿಗಳಲ್ಲ ಅಂತ ಅನಿಸ್ತದೆ. ಇದ್ದೀರಿ? ಇಲ್ಲ, ಬೇರೆ ಬೇರೆ ಮದರ್ ಲ್ಯಾಂಗ್ವೇಜಸ್ ಇದೆ, ಹೌದಲ್ಲ? ಹಾಗಾದಾಗ ಇದು ಒಂದು ನಾವು ಹತ್ತು ನೂರಕ್ಕೆ ನೂರು ತೆಗಿಬೇಕಾದ್ರೆ ಅಥವಾ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ತೆಗಿಬೇಕಾದ್ರೆ ಫಸ್ಟ್ ಲ್ಯಾಂಗ್ವೇಜ್ ಅಲ್ಲಿ ಸೆಕೆಂಡ್ ಲ್ಯಾಂಗ್ವೇಜ್ ಅಲ್ಲಿ ಬರುತ್ತೆ. ಫಸ್ಟ್ ಲ್ಯಾಂಗ್ವೇಜ್ ನೂರ ಇಪ್ಪತ್ತೈದು, ಸೆಕೆಂಡ್ ಲ್ಯಾಂಗ್ವೇಜ್ ಅಲ್ಲಿ ನೂರು ಬರುತ್ತೆ. ಪರಿಶ್ರಮ ಎಷ್ಟು ಮಾಡಿರ್ಬೋದು? ಅಕ್ಷರ, ಒತ್ತಕ್ಷರ, ಪೂರ್ಣವಿರಾಮ, ಅಲ್ಪವಿರಾಮ ಮತ್ತು ಚಿಹ್ನೆಗಳು.
ಮುಖ್ಯ ಅತಿಥಿಗಳಾಗಿದ್ದ ನಿವೃತ್ತ ಪ್ರಾಚಾರ್ಯ ಪಿವಿ ಹೆಗಡೆ ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತು ಸಾಹಿತ್ಯಿಕ ಕಾರ್ಯಕ್ರಮ ಹಾಗೂ ಸಮ್ಮೇಳನಗಳಿಗಷ್ಟೇ ಸೀಮಿತವಾಗಿರದೆ ಇಂತಹ ವಿಧಾಯಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಜನರಿಗೆ ಹತ್ತಿರವಾಗುತ್ತಿರುವುದು ಆಶಾದಾಯಕ ಸಂಗತಿಯಾಗಿದೆ ಎಂದರು. ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಾಕೀರ್ ಗಂಗೂಬಾಯ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಆನೆಹೊಸೂರ್ ಸಾಂದರ್ಭಿಕವಾಗಿ ಮಾತನಾಡಿ ವಿದ್ಯಾರ್ಥಿಗಳನ್ನ ಅಭಿನಂದಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರಿಯವರು ಈ ವರ್ಷ ಎಸ್ಎಸ್ಎಲ್ಸಿಯಲ್ಲಿ ನೂರಕ್ಕೆ ನೂರರಷ್ಟು ಅಂಕ ಪಡೆದ ಸುಮಾರು ಸಾವಿರದ ನೂರ ಐವತ್ತು ವಿದ್ಯಾರ್ಥಿಗಳನ್ನ ಅಭಿನಂದಿಸಲಾಗುತ್ತಿದೆ. ವಿದ್ಯಾರ್ಥಿಗಳು ಸಹ ಅಂಕಗಳಿಕೆಯ ಜೊತೆಗೆ ಈ ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಕೂಡ ಗುರುತಿಸಿಕೊಳ್ಳಬೇಕು ಎಂದರು. ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ ಪ್ರವಾಸೋದ್ಯಮಿ ಅನಿಲ್ ಪಾಟ್ನೇಕರ್ರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ನೂರಕ್ಕೆ ನೂರರಷ್ಟು ಅಂಕ ಪಡೆದ ವಿದ್ಯಾರ್ಥಿಗಳನ್ನ ಹಾಗೂ ಆ ಶಾಲೆಗಳ ಕನ್ನಡ ಭಾಷಾ ಶಿಕ್ಷಕರುಗಳನ್ನ ಸನ್ಮಾನಿಸಿ ಗೌರವಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ವೆಂಕಮ್ಮ ನಾಯಕ್ ವಂದಿಸಿದ್ರು. ಕಸಾಪ ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್, ಗೌರವ ಕೋಶಾಧ್ಯಕ್ಷ ಶ್ರೀಮಂತ ಮದರಿ, ಪದಾಧಿಕಾರಿಗಳಾದ ಸುರೇಶ್ ಕಾಮತ್, ಎನ್ಆರ್ ನಾಯ್ಕ್, ಸುರೇಶ್ ಪಾಲನ್ಕರ್, ಪ್ರವೀಣ್ ಸುಲಾಕೆ, ವೆಂಕಮ್ಮ ನಾಯಕ್ ಮುಂತಾದವರು ಸಹಕರಿಸಿದರು. ದಾಂಡೇಲಿ ನಗರಸಭೆಯ ನೇತೃತ್ವದಲ್ಲಿ ಪ್ಲಾಸ್ಟಿಕ್ ಮುಕ್ತ ಭಾರತ ಅಭಿಯಾನದ ಕುರಿತು ಏಕಬಳಕೆ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸದಂತೆ ಅರಿವು ಮೂಡಿಸುವ ಜಾಗೃತಿ ಜಾಥಾ ಕಾರ್ಯಕ್ರಮ ನಡೆಯಿತು.
ಪ್ಲಾಸ್ಟಿಕ್ನಿಂದ ಪರಿಸರ ಮೇಲೆ ಬೀರುವ ಪರಿಣಾಮವನ್ನು ತಡೆಗಟ್ಟಲು ಸಹಕರಿಸಲು ಈ ಮೂಲಕ ಕೋರಿದೆ. ಸುಂದರ ನಗರ, ಸ್ವಚ್ಛ ನಗರ ದಾಂಡೇಲಿ.
ನಗರಸಭೆಯ ಪೌರಾಯುಕ್ತ ಆರ್ಎಸ್ ಪವಾರ್, ಸ್ಥಾಯಿ ಸಮಿತಿ ಚೇರ್ಮನ್ ಅನಿಲ್ ನಾಯ್ಕರ್, ನಗರಸಭೆ ಸದಸ್ಯ ಮೋಹನ್ ಹಲ್ವಾಯಿ, ಆಸಿಫ್ ಮುಜಾವರ್, ರುಕ್ಮಿಣಿ ಬಾಗಡೆ, ಶಿಲ್ಪಾ ಖೋಡೆ ಮತ್ತು ನಗರಸಭೆ ಸಿಬ್ಬಂದಿ ಹಾಗೂ ಪೌರ ಕಾರ್ಮಿಕರು ಇವರ ನೇತೃತ್ವದಲ್ಲಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಜಾಥಾ ನಡೆಯಿತು. ನಗರಸಭೆಯ ವ್ಯಾಪ್ತಿಯಲ್ಲಿ ಬರುವ ಪ್ರವಾಸಿ ತಾಣವಾದ ದಂಡಕಾರಣ್ಯ ಇಕೋ ಪಾರ್ಕ್ನಲ್ಲಿ ದೊಡ್ಡ ಪ್ರಮಾಣದ ಪ್ಲಾಸ್ಟಿಕ್ ಸ್ವಚ್ಛತಾ ಅಭಿಯಾನ ಹಾಗೂ ಗಿಡ ನೆಡುವುದರ ಮೂಲಕ ವಿಶ್ವ ಪ್ರಕೃತಿ ಸಂರಕ್ಷಣಾ ದಿನವನ್ನ ಆಚರಿಸಿದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.